ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಸಾರ್ವಜನಿಕರು ನಗರದಲ್ಲಿ ಸುತ್ತಾಡಬೇಕಾದರೆ ಭಯದಿಂದ ಅಡ್ಡಾಡುತ್ತಾರೆ. ಇಂದು ಬೆಳಗಿನ ಜಾವ ವಾಕಿಂಗ್ ಹೋಗುವ ಸಂದರ್ಭದಲ್ಲಿ ಐದಾರು ಬೀದಿ ನಾಯಿಗಳು ಸೇರಿಕೊಂಡು ಒಬ್ಬ ವ್ಯಕ್ತಿಯನ್ನು ಹಿಗ್ಗಾಮುಗ್ಗಾ ಕಚ್ಚಿದೆ. ಘಟನೆ ಇಂಥ ಒಂದು ಏಳೆಂಟು ಪ್ರಕರಣ ಆದರೂ ಸಹ ನಗರಸಭೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಯಾರಿಗಾದರೂ ಪ್ರಾಣಹಾನಿ ಆಗುವ ಮುನ್ನ ಇದಕ್ಕೆ ಕಡಿವಾಣ ಹಾಕಿ ನಗರಸಭೆ ಅಧಿಕಾರಿಗಳೇ. Bureau report Praveen, Siddharth News, Jamkhandi.
ಅಜ್ಜಿ, ಮ್ಯೂಟ್ ಮಾಡ, ನಾ ಕೇಳಿಸುವುದಿಲ್ಲ.
ಆ, ನಮಸ್ಕಾರ ಸನ್ಮಾನ್ಯ ನಗರಸಭೆ ಮುಖ್ಯಾಧಿಕಾರಿಗಳೇ. ಜಮಖಂಡಿಯಲ್ಲಿ ಬೀದಿ ನಾವಳಿಗಳ ಬೀದಿ ನಾಯಿಗಳ ಹಾವಳಿ ಇಷ್ಟೊಂದು ವಿಪರೀತ ಆಗಿದೆ ಅಂದರೆ, ಇವತ್ತು ನನ್ನ ಮೇಲೆ ಹದಿನಾರು ನಾಯಿಯಲ್ಲಿ ನಾಲ್ಕು ನಾಯಿ ಬಿ ಬಂದುಬಿಟ್ಟು ಇಷ್ಟೊಂದು ಕಚ್ಚಿ ನನಗೆ ಗಾಯಗೊಳಿಸಿ, ಸುಮಾರು ನಾನು ಸರ್ಕಾರಿ ಹಾಸ್ಪಿಟಲಲ್ಲಿ ನಾಲ್ಕರಿಂದ ಐದು ಇಂಜೆಕ್ಷನ್ನು ತೊಗೊಂಡಿರೋದು. ಇನ್ನೂವರೆಗೂ ನಂದು ಬ್ಲಡ್ ಬ್ಲೀಡಿಂಗ್ ನಿಲ್ತಾ ಇಲ್ಲ. ಇದಕ್ಕೆ ನೀವು ಸೂಕ್ತ ಪರಿಹಾರ ಕ್ರಮ ಏನಾದರೂ ಜರುಗಿಸಿದರೆ ನಾವು ನಿಮಗೆ ತುಂಬ ಆಭಾರಿಯಾಗಿರ್ತೀವಿ. ಇಲ್ಲಾಂದರೆ ಬರುವ ದಿನಗಳಲ್ಲಿ ಇಲ್ಲಿ ಇರುವಂಥ ಬೀದಿ ನಾಯಿಗಳು ಯಾವುಗಳು ಉಳಿಯಲ್ಲ ನಮ್ಮ ಕೈಯಲ್ಲಿ. ಇದು ನಮ್ಮ ನಿಮ್ಮ ಹತ್ರ ಒಂದು ವಿನಂತಿ. ಇದರ ಬಗ್ಗೆ ಸ್ವಲ್ಪ ನೀವು ತುಂಬ ಗಂಭೀರವಾಗಿ ಯೋಚನೆ ಮಾಡಿ. ನನಗೆ ಅಷ್ಟೇ ಅಲ್ಲ, ಒಂದು ಆರು ವರ್ಷದ ಒಂದು ಚಿಕ್ಕ ಮಗು, ಒಂದು ಎಂಟು ವರ್ಷದ ಮಗು, ಅವು ಮಕ್ಕಳು ಕೂಡ ಬ- ನಾಯಿ ಕಚ್ಚಿದೆ. ಅವು ಕೂಡ ಸೇಮ್ ಸೇಮ್ ಅದೇ ಗ್ರೂಪ್ ನಾಯಿ, ಅವು ಕೂಡ ಅವು ಮಕ್ಕಳು ಹಾಸ್ಪಿಟಲ್ ಬಂದಿತ್ತು ಇಂಜೆಕ್ಷನ್ಗೆ. ಅದಕ್ಕೆ ನಂದು ವಿನಂತಿ ಪೂರ್ವಕ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಇದಕ್ಕೆ ನೀವು ಸರಿಯಾಗಿ ಸೂಕ್ತ ಕ್ರಮ ಜರುಗಿಸದಿದ್ರೆ ಮುಂದೆ ಆಗುವ ಅನಾಹುತಗಳಿಗೆ ನೀವೇ ಹೊಣೆಗಾರರು.